ಯಾದಗಿರಿಯಲ್ಲಿ ತೀವ್ರ ಜಲಕ್ಷಾಮ ಇದೆ. ಸಹಜವಾಗಿ ಅನ್ನದಾತ ಈ ಕಾರಣದಿಂದಾಗಿ ಕಂಗಾಲಾಗ್ಬಿಟ್ಟಿದ್ದಾರೆ. ಬೋರ್ವೆಲ್ಗಳು ಬಂದ್ ಆಗ್ತಾ ಇದೆ. ಆ ಬೋರ್ವೆಲ್ ನೀರಿನ ಮೇಲೆ ಅವಲಂಬಿತ ಆಗಿರುವಂತಹ ಬೆಳೆಗಳೆಲ್ಲ ಒಣಗಿ ಹೋಗ್ತಾ ಇವೆ. ಅಂತರ್ಜಲ ಕುಸಿತದಿಂದಾಗಿ ಬೋರ್ವೆಲ್ಗಳು ಬಂದ್ ಆಗ್ತಾ ಇವೆ. Yadgiri ತಾಲೂಕಿನ ವರ್ಕನಹಳ್ಳಿ ಗ್ರಾಮದಲ್ಲಿ ನಡೀತಾ ಇರುವಂತಹ ಘಟನೆ ಇದು. ಕೊರೆಸಿದ್ದಂಥ ಬೋರ್ವೆಲ್ಗಳು ಬತ್ತಿರುವಂಥ ಕಾರಣಕ್ಕಾಗಿ ಈ ಟ್ಯಾಂಕರ್ನಿಂದ ಎಲ್ಲ ನೀರು ತರಿಸಿ ಏನೋ ಒಂದಷ್ಟು ನೀರು ಹಾಕಿ ಸದ್ಯದ ಮಟ್ಟಿಗೆ ಬೆಳೆಗಳನ್ನು ಉಳಿಸ್ಕೊಳ್ಳೋಣ ಅನ್ನುವಂಥ ಪ್ರಯತ್ನದಲ್ಲಿದ್ದಾರೆ ರೈತರು. ನಾಲ್ಕು ಎಕರೆಯಲ್ಲಿ ಒಣಗಿರುವಂಥ ಈರುಳ್ಳಿ, ಮೆಣಸಿನಕಾಯಿ ಬೆಳೆಯನ್ನ ಬೆಳೆಸ್ ಉಳಿಸ್ಕೊಳ್ಳುವಂಥ ನಿಟ್ಟಿನಲ್ಲಿ ನೋಡಿ ಕುಟುಂಬ ಪಡ್ತಾ ಇರುವಂಥ ಪಾಡಿದು. ನಾವು ಪ್ರತಿನಿಧಿ ಅಮೀನ್ ಹೊಸೂರು ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ವರದಿ ಕೊಟ್ಟಿದ್ದಾರೆ, ಬನ್ನಿ ನೋಡ್ಕೊಂಬರೋಣ.
ಒಂದು ಕಡೆ ಭೀಕರ ಬರಗಾಲ, ಇನ್ನೊಂದು ಕಡೆ ದಿನೇ ದಿನೇ ತಾಪಮಾನ ಜಾಸ್ತಿ ಆಗ್ತಿದೆ. ಹೀಗಾಗಿ ತಾಪಮಾನ ಜಾಸ್ತಿ ಆದ ಆಗ್ತಿರುವ ಕಾರಣಕ್ಕಾಗಿ ಅಂತರ್ಜಲ ಮಟ್ಟ ದಿನೇ ದಿನೇ ಕುಸಿತ ಕಾಣ್ತಾ ಇದೆ. ಈಗ ನಾನು Yadgiri ತಾಲೂಕಿನ ವರ್ಕನಹಳ್ಳಿ ಗ್ರಾಮದಲ್ಲಿದ್ದೀನಿ. ಒಂದು ವರ್ಕನಹಳ್ಳಿ ಗ್ರಾಮದ ಜಯಪ್ಪ ಎನ್ನುವಂಥ ರೈತ ತನ್ನ ಜಮೀನಿನಲ್ಲಿ ಬೆಳೆದಂಥ ಬೆಳೆಯನ್ನು ಸಂಪೂರ್ಣವಾಗಿ ಈ ಒಂದು ಅಂತರ್ಜಲ ಮಟ್ಟ ಕುಸಿತ ಕಂಡ ಕಾರಣಕ್ಕಾಗಿ ಬೆಳೆಯನ್ನು ಕಳೆದುಕೊಂಡಿರುತ್ತದೆ. ಈಗ ರೈತನ ಜಮೀನಲ್ಲಿ ಕೆಲ ದೃಶ್ಯಗಳು ತೋರಿಸುವಂಥ ಪ್ರಯತ್ನ ಕೂಡ ಮಾಡ್ತೀನಿ. ರೈತ ಜಯಪ್ಪ ನಾಲ್ಕು ಎಕರೆ ಜಮೀನಿನಲ್ಲಿ ಮಳೆಗಾಲ ಸಂದರ್ಭದಲ್ಲಿ ಮುಂಗಾರು ಮುಂಗಾರು ಬೆಳೆಯಾಗಿ ಹೆಸರನ್ನು ಬಿತ್ತನೆ ಮಾಡಿದ್ರು. ಆದರೆ ಸಂಪೂರ್ಣವಾಗಿ ಮಳೆ ಕೈಕೊಟ್ಟ ಕಾರಣ ಹೆಸರು ಬೆಳೆ ಸಹಿತ ಹಾಳಾಗಿ ಹೋಗಿದೆ. ಅದಾದ ನಂತರ ರೈತ ಹೇಗಾದರೂ ಮಾಡಿ ಹಿಂಗಾರು ಬೆಳೆಯನ್ನು ಬೆಳ್ಕೋಬೇಕು ಅನ್ನೋಂಥ ಕಾರಣಕ್ಕಾಗಿ ತನ್ನ ಜಮೀನಿನಲ್ಲಿ ಸುಮಾರು ಎರಡು ಲಕ್ಷ ರೂಪಾಯಿ ಖರ್ಚು ಮಾಡಿ ಬೋರ್ವೆಲ್ಲನ್ನು ಕೊರೆಸಿದ್ದ. ಏನು ತಕ್ಕ ಮಟ್ಟಿಗೆ ಬೋರ್ವೆಲ್ನಲ್ಲಿ ನೀರು ಕೂಡ ಬಂದಿತ್ತು. ಅದಾದ ನಂತರ ಹಿಂಗಾರು ಬೆಳೆಯಾಗಿ ಬೆಳೆಯನ್ನು ಬೆಳೆದು ಮಾಡಿದಂಥ ಸಾಲವನ್ನು ತೀರಿಸುವಂಥ ಪ್ರಯತ್ನ ಮಾಡಿದ್ದ. ಇದೇ ಕಾರಣಕ್ಕಾಗಿ ತನ್ನ ಜಮೀನಿನಲ್ಲಿ ಈರುಳ್ಳಿ ಆಗಿರ್ಬೋದು ಮತ್ತು ಮೆಣಸಿನಕಾಯಿ ಬೆಳೆಯನ್ನು ಬೆಳೆದಿದ್ದ. ಈ ಒಂದು ಬೆಳೆಗಳಿಗೆ ಬೋರ್ವೆಲ್ನಿಂದ ನಿರಂತರವಾಗಿ ನೀರನ್ನು ಪೂರೈಸ್ತಿದ್ದ. ಆದರೆ ಕಳೆದ ಇಪ್ಪತ್ತು ದಿನಗಳಿಂದ ತಾಪಮಾನ ಏನು ಜಾಸ್ತಿ ಆಗ್ತಿದೆ, ದಿನೇ ದಿನೇ ತಾಪಮಾನ ಜಾಸ್ತಿ ಆಗ್ತಿರೋ ಕಾರಣಕ್ಕಾಗಿ ರೈತ ಸಂಪೂರ್ಣವಾಗಿ ತನ್ನ ಜಮೀ ಜಮೀನಿನಲ್ಲಿ ಬೆಳೆದಂಥ ಬೆಳೆಗೆ ನೀರು ಉಣಿಸೋಕ್ಕಾಗ್ತಿಲ್ಲ. ಬೋರ್ವೆಲ್ ಸಂಪೂರ್ಣವಾಗಿ ಬತ್ತಿ ಹೋಗಿದೆ. ಹೀಗಾಗಿ ಅನಿವಾರ್ಯವಾಗಿ ಹೇಗಾದರೂ ಮಾಡಿ ತನ್ನ ಜಮೀನಲ್ಲಿರುವಂಥ ಬೆಳೆಯನ್ನು ಉಳಿಸ್ಕೊಳ್ಳುವಂಥ ಪ್ರಯತ್ನ ಮಾಡ್ತಿದ್ದಾನೆ. ಹೀಗಾಗಿ ಜಮೀನಿಗೆ ಟ್ಯಾಂಕರ್ ಮೂಲಕ ನೀರನ್ನು ತರಿಸ್ಕೊಂಡು ಆ ಡ್ರಮ್ಗಳಿಗೆ ಲೋಡ್ ಮಾಡ್ಕೊ ಡ್ರಮ್ಗಳಿಗೆ ತುಂಬಿಸ್ಕೊಳ್ತಿದ್ದಾನೆ. ಇಲ್ಲಿಂದ ನೇರವಾಗಿ ತನ್ನ ಇಡೀ ಕುಟುಂಬದ ಸದಸ್ಯರೊಂದಿಗೆ ಬೆಳೆಗಳಿಗೆ ಬಕೆಟ್ ಮೂಲಕ ನೀರನ್ನು ಉಣಿಸುವಂಥ ಪ್ರಯತ್ನ ಕೂಡ ಮಾಡ್ತಿದ್ದಾನೆ. ಕೊನೆ ಹಂತದವರೆಗೆ ಬೆಳೆಯನ್ನು ಉಳಿಸ್ಕೊಳ್ಳಬೇಕು, ಹೇಗಾದರೂ ಮಾಡಿ ಏನು ಮಾಡಿದಂಥ ಖರ್ಚಾದರೂ ಖರ್ಚಾದರೂ ಬರಲಿ ಅನ್ನುವಂಥ ಕಾರಣಕ್ಕಾಗಿ ಈ ಪ್ರಯತ್ನ ಮಾಡ್ತಿದ್ದಾನೆ. ಹೀಗಾಗಿ ಇಡೀ ಕುಟುಂಬಸ್ಥರನ್ನು ಕರೆದುಕೊಂಡು ಬಂದು ಜಮೀನಲ್ಲಿ ಇರುವಂಥ ಬೆಳೆಗಳಿಗೆ ಬಕೆಟ್ ಮೂಲಕ ನೀರು ಉಣಿಸುವಂಥ ಕೆಲಸ ಮಾಡ್ತಿದ್ದಾನೆ. ಸಾಕಷ್ಟು ಮಟ್ಟದಲ್ಲಿ ಬಿಸಿಲು ದಾಖಲಾಗ್ತಿದೆ. ದಿನೇ ದಿನೇ ತಾಪಮಾನ ಕೂಡ ಜಾಸ್ತಿ ಆಗ್ತಿರುವ ಕಾರಣಕ್ಕಾಗಿ ಜಮೀನಿನಲ್ಲಿ ಬೆಳೆದಂಥ ಬೆಳೆಗಳು ಒಣಗಿ ಹೋಗ್ತಿದ್ದಾವೆ. ಹೀಗಾಗಿ ರೈತ ಸಂಪೂರ್ಣವಾಗಿ ಸಂಕಷ್ಟದಲ್ಲಿ ಸಿಲುಕಿದ್ದಾನೆ. ಕ್ಯಾಮರಾಮನ್ ಶಿವಶಂಕರ್ ಜೊತೆ ಅಮೀನ್, ಟಿವಿ ನೈನ್, Yadgiri.